ನಮಸ್ಕಾರ. ಆ Manjunath G K V M T V ಸಂಪಾದಕರು. ಆ ಇಪ್ಪತ್ತೈದು ವರ್ಷಗಳಿಂದ ಆ ಸುಮಾರು ಹೋರಾಟ ಮಾಡಿ ಸತತವಾಗಿ ಜೀವವನ್ನು ಕಳ್ಕೊಂಡು ಹೋರಾಟ ಮಾಡ್ತಾ ಬರ್ತಾ ಇರುವ ಒಂದು ಸಂಘಟನೆ ಏನು ಇವತ್ತು ಮಾದಿಗರ ಸಂಘಟನೆ ಒಕ್ಕೂಟ ಬೆಂಗಳೂರು ರೀ. ಇವರು ಆ ಸುಮಾರು ಹಲವಾರು ದಿನಗಳಿಂದ ಹೋರಾಟ ಮಾಡ್ತಾ ಮಾಡ್ತಾ ಬಂದು ಯಾವ್ದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದು ಕುರಿತಾಗಿ ಹಲವು ಆ ನಾವು ಎಲ್ಲ ನೋಡ್ತಾ ಇದ್ದೀವಿ. ನಾನು ಏನ್ ವಿಷಯ ಹೇಳಕ್ ಬರ್ತಾ ಇದ್ದೀನಿಪ್ಪ ಅಂದ್ರೆ, ಆ ಜಮಖಂಡಿ ತಾಲೂಕಿನಲ್ಲಿ ಹತ್ತನೇ ತಾರೀಕು, ಇದೇ ತಿಂಗಳು ಹತ್ತನೇ ತಾರೀಕಿನಲ್ಲಿ ಆ ಮಾದಿಗಿರ ಸಂಘದ ರಾಜ್ಯಾಧ್ಯಕ್ಷರಾದ ಶಂಕರ್ ಆ ಪೂಜಾರಿಯವರು ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಏನ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರಪ್ಪ ಅಂದ್ರೆ, ತಾಲೂಕಾ ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನ ನೇಮಕ ಕಾರ್ಯಕ್ರಮವನ್ನ ಆ ಹಮ್ಮಿಕೊಂಡಿದ್ರು. ಈ ಕುರಿತಾಗಿ ಹಲವು ಆ ವಿಚಾರಗಳನ್ನ ಪ್ರಸ್ತಾಪ ಪಡಿಸಿದ್ರು. ಯಾಕೆಂದ್ರೆ ನಿಜವಾಗ್ಲೂ ಒಂದು ಆ ಒಂದು ಸಂಗತಿ ಏನಪ್ಪಾ ಅಂದ್ರೆ, ಏನೇನು ಮಾಡಿ ಎಂತಿಂತ ಹೋರಾಟಕ್ಕೆ ಒಂದು ಚಿಕ್ಕ ಮಟ್ಟದ ಹೋರಾಟ ಮಾಡಿದ್ರು ಆ ಬೇರೆ ರೀತಿ ಬೆಂಬಲ ಕೊಡ್ತಾ ಇದ್ದಾರೆ, ರಾಜಕೀಯ ಸಪೋರ್ಟ್ ತಗೋತಾರೆ. ಆ ಸ್ವಲ್ಪ ಹೋರಾಟ ಮಾಡಿ ಅಲ್ಪಾವಧಿಯಲ್ಲಿ ಹೋರಾಟ ಮಾಡಿ ಯಾವ್ದೋ ಒಂದು ರಾಜಕೀಯ ಪಕ್ಷಕ್ಕೆ ಆ ಸೀಮಿತವಾಗಿ ಆ ಅಲ್ಲಿ ಬೇರೆ ರೀತಿಯಾದಂತ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಿಷ್ಠಾವಂತದಿಂದ ಹೋರಾಟ ಮಾಡಿ ಇವತ್ತು ಏನಾದ್ರೂ ಒಂದು ರಾಜ್ಯಕ್ಕೆ ಮತ್ತು ಅವರ ಜನಾಂಗಕ್ಕೆ ಏನಾದ್ರೂ ನ್ಯಾಯ ಸಿಗಬೇಕು, ಸದಾಶಿವ ಆಯೋಗ ಜಾರಿಗೆ ಬರಬೇಕು ಅನ್ನೋ ಕಾರಣಕ್ಕೆ ಏನಾದ್ರೂ ಹೋರಾಟ ಮಾಡ್ತಾ ಇರುವ ಏಕೈಕ ವ್ಯಕ್ತಿ ಅಂದ್ರೆ ಅದು ಶಂಕರ ಪೂಜಾರಿ ಅವರು. ಸೊ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡಿದ್ರು ನಮ್ಮ ಆಯೋಗ ಅಂದ್ರೆ ಸದಾಶಿವ ಆಯೋಗ ಜಾರಿಗೆ ಬರಬೇಕು. ಸದಾಶಿವ ಆಯೋಗ ಜಾರಿಗೆ ಬಂದ್ರೆ ಏನಾಗುತ್ತೆ, ಈ ಹಿಂದಿನ ಬೇರೆ ಬೇರೆ ಜನಾಂಗಕ್ಕೆ ಎಲ್ಲಾ ರೀತಿಯಾದಂತ ಪರಿಹಾರ ಸಿಕ್ಕಿದ್ರು ನಮ್ಮ ಮಾದಿಗರ ಸಂಘಕ್ಕೆ ಪರಿಹಾರ ಸಿಕ್ತಿಲ್ಲ, ಇನ್ನೂ ಆಯೋಗ ಆ ನಮಗೆ ಜಾರಿಗೆ ಬಂದಿಲ್ಲ, ಯಾಕೆ ಇದು ರಾಜಕಾರಣಿಗಳ ಕುತಂತ್ರನ ಅಥವಾ ಅವ್ರ ಮಧ್ಯೆಯಲ್ಲಿರುವ ಲೀಡರ್ಗಳ ಕುತಂತ್ರನ ಅನ್ನೋ ಒಂದು ಆ ಮನದಾಳದ ಮಾತನ್ನ ಹಂಚ್ಕೊಂಡಿದ್ರು. ಆ ಸ್ನೇಹಿತರೆ, ಇಲ್ಲಿ ನೋಡಿ, ಬೇರೆ ಒಂದು ವಿಚಾರಗಳನ್ನ ನಾವು ಅಬ್ಸರ್ವ್ ಮಾಡಿ ಹೋರಾಟದಲ್ಲಿ ಯಾವನೋ ಒಬ್ಬ ಚಿಕ್ಕ ಹೋರಾಟದಲ್ಲಿ ಗಾಯ ಮಾಡ್ಕೊಂಡ್ರೆ, ಏನೊಂದು ಕೈ ಕಾಲು ಮುರ್ಕೊಂಡ್ರೆ ಅದು ದೊಡ್ಡ ಮಟ್ಟದಲ್ಲಿ ಹೋರಾಟ ಅನ್ಕೊಂತಿದ್ರೆ, ಅಲ್ಲಿ ಇಲ್ಲಿ ಎಂಟರಿಂದ ಹತ್ತು ಜನ ಈ ಹೋರಾಟಕ್ಕಾಗಿ ಜೀವವನ್ನ ತ್ಯಾಗ ಮಾಡಿದ್ದಾರೆ. ಎಷ್ಟು ಬೇಜಾರು ಇದ್, ನಾವ್ ಯಾರನ್ನೂ ಇವತ್ತು ನೆನಪಿಸ್ಕೋತಾ ಇಲ್ಲ. ಆದ್ರೆ ಹತ್ತು ಜನ ಇವತ್ತು ಅವರ ಸಮಾಜಕ್ಕಾಗಿ ಇವತ್ತು ಜೀವ ತ್ಯಾಗ ಮಾಡಿ ಹೋರಾಟ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ಸದಾಶಿವ ಆಯೋಗ ಜಾರಿಗೆ ಬಂದಿಲ್ಲ ಅಂತ ಆದ್ರೂ ನಾವು ಬಿಡಲ್ಲ, ದಿಟ್ಟ ಹೋರಾಟ, ನಾನು ಪ್ರಾಣವನ್ನ ತ್ಯಾಗ ಮಾಡಿ ನಾನು ಸಂಘಟನೆಯನ್ನ ಗಟ್ಟಿ ಮಾಡ್ತೀನಿ, ಇನ್ನೂ ಹೆಚ್ಚು ನಾನು ಗಟ್ಟಿ ಮಾಡಿ ಅದನ್ನ ಆಯೋಗ ಜಾರಿ ಬರುವವರೆಗೂ ನಾನು ಬಿಡೋದಿಲ್ಲ ಅಂತ ಇವತ್ತು ದಿಟ್ಟ ನಿರ್ಧಾರವನ್ನ ಮತ್ತೊಂದು ಸತಿ ಆ ಶಂಕರ್ ಪೂಜಾರಿ ಆಗಿದೆ. ಈ ಕುರಿತಾಗಿ ಹಲವು ಆ ಮುಖಂಡರುಗಳಾಗಿರ್ಬೋದು, ಕಾನೂನು ಸಲಹೆ, ಆ ಸಂಘಟನೆಯ ಕಾನೂನು ಸಲಹೆಗರಾಗಿರುವ, ಆಮೇಲೆ ನೂತನವಾಗಿ ಆಯ್ಕೆ ಆಗಿರುವಂತ ಆ ತಾಲೂಕು ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷರು ಆ ಮಾಧ್ಯಮದ ಜೊತೆ ಮಾತನಾಡಿದ್ರು. ಸ್ನೇಹಿತರೆ, ಒಂದು ವಿಷಯನ ತಮ್ಗೆ ನಾನು ಪ್ರಸ್ತಾಪ ಪಡಿಸ್ತೀನಿ. ಯಾವುದೇ ಒಂದು ಆ ಡಾಂಬಾಚಾರಕ್ಕೆ ಹೋರಾಟ ಮಾಡೋರಾಗಿರ್ಬೋದು ಅಥವಾ ಯಾವ್ದೋ ಒಂದು ಪಕ್ಷದಲ್ಲಿದ್ದು ನೀನು ಹೋರಾಟ ಮಾಡು, ಕೋಮುಗಲಭೆ ಎಬ್ಬಿಸುವಂತ ಹೋರಾಟಗಾರರು ಆಗಿರ್ಬೋದು, ಎಲ್ರು ಅಂತ ನಾನು ಹೇಳ್ತಲ್ಲ, ಕೆಲವೊಬ್ಬರಲ್ಲಿ ಇರ್ತಾರೆ. ಅಂತದ್ರಲ್ಲಿ ಇಂಥ ಒಂದು ನಿಷ್ಠಾವಂತ ಹೋರಾಟಗಾರರ ನಿಷ್ಠಾವಂತ ಇರುವಂತ ಈ ಸಂಘಟನೆಗೆ ಆದಷ್ಟು ಬೇಗ ಸದಾಶಿವ ಆಯೋಗ ಜಾರಿಗೆ ಬರ್ಲಿ. ಬರ್ದೇ ಇದ್ರೂ ಕೂಡ ನಾವು ಸದಾ ನಮ್ಮ ಮಾಧ್ಯಮದಿಂದ ನಾವು ಅವ್ರ ಜೊತೆ ನಾವು ಆ ನಾವು ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಈ ಕುರಿತಾಗಿ ಆ ಹಲವು ಎಲ್ರು ಆ ಮಾತಾಡಿದ್ದಾರೆ. ಆ ಮತ್ತು ಆ ವಿಚಾರವನ್ನ ನಾನು ಆದಷ್ಟು ಬೇಗ ನಿಮ್ಗೆ ಆ ಪ್ರಸ್ತಾವ ಪಡಿಸ್ತೀನಿ. ಆದ್ಮೇಲೆ ಬರುತ್ತೆ ನೋಡಿ, ಬ ಬರ್ತಾ ಇರುತ್ತೆ. ಆದ್ರೆ ಏನಪ್ಪಾ ಇನ್ನೊಂದು ವಿಶೇಷತೆ ಅಂದ್ರೆ, ಇವತ್ತು ಕೌಟುಂಬಿಕವಾಗಿ ಮತ್ತು ಆರ್ಥಿಕವಾಗಿ ಯಾರೂ ಸದೃಢ ಇಲ್ಲ ಅಂದ್ರು ಇವತ್ತು ಜೀವ ಕಳ್ಕೊಂಡು ಹೋರಾಟ ಮಾಡ್ತಾ ಇರುವ ಸಂಘಟನೆ ಯಾವ್ದಪ್ಪ ಅಂದ್ರೆ ಅದು ಮಾದಿಗರ ಸಂಘದ ಸಂಘಟನೆ. ಎಲ್ಲಾ ಸಂಘಟನೆಗಳು ಇದಾವೆ, ಆದ್ರೆ ಎಲ್ಲಾ ಸಂಘಟನೆಗಳು ನಾನು ಹೇಳ್ತಾ ಇಲ್ಲ. ಆದ್ರೆ ಎಂಟರಿಂದ ಒಂಬತ್ತು ಜನ, ಹತ್ತು ಜನ ಏನು ಇವತ್ತು ಈ ಸಂಘಟನೆಗೋಸ್ಕರ ಏನು ಆ ಜೀವವನ್ನ ಕಳ್ಕೊಂಡಿದ್ದಾರೆ, ಹೋರಾಟಕ್ಕೋಸ್ಕರ ಕಳ್ಕೊಂಡಿದ್ದಾರೆ. ಸೊ ಇಂಥದ್ದೊಂದು ಅವರಿಗೆ ಆದಷ್ಟು ಬೇಗ ಸದಾಶಿವ ಆಯೋಗ ಬರ್ಲಿ ಸ್ನೇಹಿತರೆ. ಆ ತಮ್ಮ ಅಭಿಪ್ರಾಯ ಏನು ಎಂತ ಅನ್ನೋದು ಆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಈ ಕುರಿತಾಗಿ ಆ ತಾಲೂಕಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯ ಅಧ್ಯಕ್ಷರು ಕೂಡ ಆ ಏನು ನೂತನವಾಗಿ ಆ ಆಯ್ಕೆ, ಸಾರಿ ಜಿಲ್ಲಾ ಅಧ್ಯಕ್ಷರು ಏನು ನೂತನವಾಗಿ ಆಯ್ಕೆ ಆಗಿದ್ದಾರೆ, ತಾಲೂಕು ಅಧ್ಯಕ್ಷರು ಏನು ಆಯ್ಕೆ ಆಗಿದ್ದಾರೆ, ಆ ಕುರಿತಾಗಿ ಆ ಮಾತಾಡಿದ್ದಾರೆ ಸ್ನೇಹಿತರೆ. ಆ ಮತ್ತೊಂದು ವಿಚಾರದೊಂದಿಗೆ ಬರ್ತೀನಿ. ಆ ನಮ್ ನಿಮ್ಮ ಅಭಿಪ್ರಾಯವನ್ನ ಆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಮಾಧ್ಯಮದ ಬಗ್ಗೆ ಹಲವಾರು ಒಳ್ಳೆ ಒಳ್ಳೆ ವಿಚಾರಗಳನ್ನ ಒಳ್ಳೆ ಒಳ್ಳೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ತಮಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಆದ್ರೆ ನಾವು ಯಾರಿಗೂ ಸೀಮಿತವಾಗಿಲ್ಲ, ಯಾವ ಪಕ್ಷಕ್ಕೂ ಸೀಮಿತವಾಗಿಲ್ಲ, ಯಾವ ಸಂಘಟನೆಗೂ ಸೀಮಿತವಾಗಿಲ್ಲ. ಸೊ ಆ ಕಾರಣದಿಂದಾಗಿ ನಾವು ನೇರ ನೇರ ಹೇಳ್ತಾ ಇರೋದು ಸ್ನೇಹಿತರೆ. ಆ ಮತ್ತೊಂದು ವಿಷಯವನ್ನ ಸುದ್ದಿಯೊಂದಿಗೆ ಬರ್ತೀನಿ. ಏನೋ ಹೊಸದಾಗಿರ್ಲಿ ಅಂತ ಹೇಳ್ಬಿಟ್ಟು ಒಂದು ಹೊರಗಡೆ ಬಂದ್ ಮಾಡ್ತಾ ಇರುವಂತ ಸುದ್ದಿ. ಆ ನಿಮ್ಮ ಸಂಪಾದಕ ಮಂಜುನಾಥ್ ಚಿಕ್ಕೆ, ಮತ್ತೆ ಸಿಗ್ತೀನಿ.
ನಾನು ಪರಶುರಾಮ, ಕರ್ನಾಟಕ ಪ್ರದೇಶ ಬಾಗಲಕೋಟೆ ಜಿಲ್ಲಾ ನೂತನ ಅಧ್ಯಕ್ಷನಾಗಿರ್ತೇನೆ.
ನಮಸ್ಕಾರ.
ಈ ಸಂಘಟನೆಗೆ ನಾನು ಬದ್ಧನಾಗಿರ್ತೇನೆ.
ಏನ್ ಏನ್ ಯೋಜನೆ ಏನ್ ಮಾಡ್ಬೇಕು?
ಈ ಸದಾಶಿವ ಆಯೋಗ ವರದಿ ಜಾರಿ ಆಗ್ಬೇಕು.
ಯಾವ ಯಾವ ಮುಖ್ಯವಾಗಿ ಮತ್ತೆ ಬೇರೆ ರೀತಿಯ ಹೋರಾಟಗಳಿಂದ ಮಾಡ್ಬೇಕಂದ್ರೆ
ಆಗದಿದ್ರೆ ಹೋರಾಟ ಮಾಡ್ತಾರೆ.
ಎಷ್ಟ್ ಜನ ಆಗಿದ್ರೆ
ಒಂಬತ್ತು ಹತ್ತು ಜನ ಆಗಿ ಆಯ್ಕೆ ಆಗಿದೆ.
ಹೆಣ್ಮಕ್ಳು ಎಷ್ಟ್ ಜನ, ಗಂಡ್ಮಕ್ಳು ಎಷ್ಟ್ ಜನ?
ಹೆಣ್ಮಕ್ಳು ಈ ಹೆಣ್ಮಕ್ಳು ಇಲ್ಲ ಸರ್, ಮೂರ್ ಮಂದಿ ಸರ್. ಗಂಡು ಮಕ್ಳು ಒಂಬತ್ತು ಮಂದಿ.
ಪ್ರಮೋದ್ ಹಿರೇಮನಿ ರಾಜ್ಯ ಪ್ರಮೋದ್ ಹಿರೇಮನಿ ರಾಜ್ಯ ಕಾನೂನು ಸಲಹೆಗಾರರು, ಕರ್ನಾಟಕ ಪ್ರದೇಶ ಮಾದಿಗರ ಸಂಘ ರಿ ಬೆಂಗಳೂರು. ಈ ಒಂದು ಸಂಘಟನೆಯಿಂದ ಜಮಖಂಡಿಯಲ್ಲಿ ರಮಾ ಮಂದಿರದಲ್ಲಿ ಈ ಸಂಘಟನೆಯ ಜಿಲ್ಲಾ ಆ, ಜಿಲ್ಲಾಧ್ಯಕ್ಷರನ್ನ ಹಾಗೂ ತಾಲೂಕಾ ಅಧ್ಯಕ್ಷರನ್ನ ಹಾಗೂ ವಿವಿಧ ಪದಾಧಿಕಾರಿಗಳನ್ನ ಪದಗ್ರಹಣ ಸಮಾರಂಭವನ್ನ ಇವತ್ತು ನಾವು ಏರ್ಪಡಿಸಲಾಯಿತು. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ನಾಗಮೋಹನ್ ದಾಸ್ ವರದಿ ಏನಿದೆ, ಆ ವರದಿಯನ್ನ ಶೀಘ್ರವಾಗಿಯೇ ಸರ್ಕಾರಕ್ಕೆ ಅದು ತಲುಪಬೇಕು ಮತ್ತು ಶೀಘ್ರದಲ್ಲಿಯೇ ಕೆ- ಸರ್ಕಾರ, ರಾಜ್ಯ ಸರ್ಕಾರ ಆ, ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳಿಗೆ ಒಳಪಟ್ಟು ಆ, ನಾವು ಒಳ ಮೀಸಲಾತಿಯನ್ನ ಶೀಘ್ರದಲ್ಲಿ ಜಾರಿ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಕ್ಕೂರಲಿಂದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ನಾವು ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತೇವೆ. ತಾವು ಶೀಘ್ರವಾಗಿ ಒಳ ಮೀಸಲಾತಿಯನ್ನ ಜಾರಿ ಮಾಡದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಉಗ್ರವಾದಂತ ಹೋರಾಟಗಳನ್ನ ನಾವು ಕೈಗೊಳ್ಳಬೇಕಾಗುತ್ತದೆ ಅಂತ ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ಎಚ್ಚರಿಕೆ ಸಂದೇಶವನ್ನ ಕೊಡುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಿಂದ ಮುಂದುವರಿತದೆ ಅಂತ ಈ ಮೂಲಕವಾಗಿ ತಮ್ಮ ಸುದ್ದಿವಾಹಿನಿಗಳ ಮೂಲಕವಾಗಿ ನಾನು ಇವತ್ತು ತಮಗೆ ಸಾದರಪಡಿಸ್ತೇನೆ. ಪ್ರಮೋದ್ ಹಿರೇಮಣಿ, ಸ- ಕಾನೂನು ಸಲಹೆಗಾರರು, ಅ, ಕರ್ನಾಟಕ ಪ್ರಾದೇಶಿಕ ಮಾದಿಗರ ಸಂಘ.
ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜ್ ಹೊಸಮಣಿ ಅಂತ. ಇವತ್ತು ಕರ್ನಾಟಕದ ಗಣ ಮುಖ್ಯಮಂತ್ರಿಗಳಲ್ಲಿ ನಾವು ರಾಜ್ಯದ ವತಿಯಿಂದ ಒಂದು ಮನವಿ ಮಾಡಿಕೊಳ್ಳುವುದೇನಂದ್ರ, ನಮ್ಮ ಸದಾಶಿವ ಆಯೋಗವನ್ನು ಅತಿ ತೀವ್ರಗತಿಯಲ್ಲಿ ಅವರು ಜಾರಿ ಮಾಡಿ ನಮಗೆ ಸೂಕ್ತವಾದಂತ ನ್ಯಾಯವನ್ನು ಕೊಡಿಸ್ತಾರ ಅನ್ನುವಂತ ವಿಶ್ವಾಸವನ್ನು ನಾವು ಇವತ್ತು ಇಟ್ಕೊಂಡು, ಮೂವತ್ತು ವರ್ಷಗಳ ನಿರಂತರ ಹೋರಾಟದ ಪ್ರತಿಫಲ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಂದ ದೊರಿತೈತೆ ಅನ್ನುವಂತ ಆಶಾಭಾವನೆಯಿಂದ ಇದ್ದೀವಿ. ನಮ್ಮ ರಾಜ್ಯ ಅಧ್ಯಕ್ಷರ ಹೇಳಿದ ಪ್ರಕಾರ ಜೂನ್ ಅಂತ್ಯದೊಳಗಾಗಿ ನಮ್ಗ ಮೀಸಲಾತಿ ನಮ್ಮ ಜನಾಂಗಕ್ಕೆ ಒದಗಿಸಿಕೊಡ್ಬೇಕು. ಒಂದ್ ವೇಳೆ ಅವರು ಮೀಸಲಾತಿಯಲ್ಲಿ ತಾರತಮ್ಯತೆ ಮಾಡಿದ್ರ ಮುಂದಿನ ದಿನ ದಿನಮಾನಗಳಲ್ಲಿ ಉಗ್ರವಾದಂತ ಹೋರಾಟವನ್ನು ಕೈಗೊಳ್ಳಲಿಕ್ಕೆ ನಾವು ರಾಜ್ಯ ಸಮಿತಿಯವರು ನಿರ್ಧರಿಸಿದ್ದೇವೆ ಅಂತ ತಮ್ಮಲ್ಲಿ ಮಾಧ್ಯಮದವರಲ್ಲಿ ವಿನಂತಿಸಿಕೊಳ್ತಾರೆ.
ಶಂಕರ್ ಪೂಜಾರಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷ. ನಾನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಮಾ ನಿವಾಸದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಮತ್ತು ಬಾಗಲಕೋಟೆ ಕಾರ್ಯಾಧ್ಯಕ್ಷರು ಮತ್ತು ಜಮಖಂಡಿ ತಾಲೂಕಾ ಅಧ್ಯಕ್ಷರು, ಬನಹಟ್ಟಿ ರಬಕವಿ ತಾಲೂಕಾ ಅಧ್ಯಕ್ಷರು ಮತ್ತು ಕ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳು ಹಲವಾರು ಜ ನಮ್ಮಲ್ಲಿ ಸಂಘಕ್ಕ ನೂತನ ಪದಾಧಿಕಾರಿಗಳಾದರು. ಅವರಿಗೆ ಇವತ್ತಿನ ದಿವಸ ಪದಗ್ರಹಣ ಕಾರ್ಯಕ್ರಮ ಮಾಡಲಾಯಿತು. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹೋರಾಟ ಮಾಡ್ಕೋತಾ ಬಂದೀವಿ. ಎಲ್ಲಾ ಸರ್ಕಾರಗಳು ನಮಗೆ ಅನೇಕ ತರ ಹೇಳ್ಕೋತ ಹೇಳ್ಕೋತ ಇಪ್ಪತ್ತೈದು ವರ್ಷ, ನೀವು ಇವತ್ತು ಇಪ್ಪತ್ತೈದು ವರ್ಷದ ಗತಿಯಲ್ಲಿ ಇದ್ದೀರಿ. ಈಗಾಗಲೇ ಬಹಳಷ್ಟು ನಮ್ಮ ಮಾದಿಗ ಜನರು ಕರ್ನಾಟಕದಲ್ಲಿ ಇದ ಜೂನ್ ತಿಂಗಳು ಅಥವಾ ಮಧ್ಯ ಭಾಗದಲ್ಲಿ ಸದಾಶಿವ ಆಯೋಗ ವರದಿ ಆಗ್ತೈತಿ ಅಂತ ಬಹಳ ಆಶೆ ಇಟ್ಕೊಂಡಾರ. ಅದಕ್ಕಾಗಿ ಇವತ್ತು ನಾಗಮೋಹನ್ ದಾಸ್ ಆಯೋಗದವರಿಗೂ ಕೂಡ ನಾನು ಒಂದು ಮನವಿ ಮಾಡ್ತೀನಿ, ಇದನ್ನ ನಿಮ್ಮ ವರದಿಯನ್ನು ಸರ್ಕಾರಕ್ಕೆ ತೀವ್ರಗತಿಯಲ್ಲಿ ಕೊಡಬೇಕು. ಅದರ ಜೊತೆಗೆ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿ ಅವರಿಗೆ ಕೂಡ ನಾನು ಒಂದು ನಾನು ರಾಜ್ಯದ ಮಾದಿಗರ ವತಿಯಿಂದ ನಾ ಒಂದು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಇನ್ನು ದಿವಸ ಟೈಮ್ ವೇಳೆ ಬೆಂಗಳೂರು ಕಡೆ ನಮ್ಮ ಮಾದಿಗರನ್ನ ನೋಡಲಾರದೆ ನಮ್ಮ ಬದುಕಿನ ಕಡೆ ನೋಡುವ ಹಂಗ ಇವತ್ತು ತೀವ್ರಗತಿಯಲ್ಲಿ ಸದಾಶಿವ ಆಯೋಗ ಇವತ್ತು ಜೂನ್ ತಿಂಗಳ ಒಳಗಾಗಿ ಇದನ್ನ ಜಾರಿಗೆ ಮಾಡಿದ್ರ ನಾವು ನಿಮ್ಮನ್ನ ಸಾವಿರಾರು ವರ್ಷಗಟ್ಟಲೆ ತಳಾಂತಳಾಂತರ ನಾವು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಜಗತ್ತ ಪ್ರಸಿದ್ಧವಾದಂತ ಸಾವಿರಾರು ವರ್ಷ ವ್ಯತ್ಯಾಸದಲ್ಲಿದ್ದಾರೋ ಹಾಗ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬರನ್ನ, ಮುಖ್ಯಮಂತ್ರಿ ಅವರನ್ನ, ಬಡವರ ಪ್ರೀತಿಗಾರನ್ನ ನಾವು ತ- ವ್ಯತ್ಯಾಸದಲ್ಲಿ ನಿಮ್ಮನ್ನ ಇಟ್ಟ ನಾವು ಮನೆ ಮನೆಗೆ ನಾವು ನಿಮ್ಮ ಇಟ್ಟ ಪೂ ಫೋಟೋ ಇಟ್ಟ ಪೂಜಾ ಮಾಡುವಂತ ಕಾಲ ಬರ್ತೈತಿ. ಅದಕ್ಕ ಸಿದ್ದರಾಮಯ್ಯ ಸಾಹೇಬರು ತಾವು ಮ- ಹಿಂದ ಮುಂದ ನೋಡ್ಬೇಡ್ರಿ, ಇವತ್ತು ದಿವಸ ಹಾಕಬೇಡ್ರಿ. ಇವತ್ತು ಜೂನ್ ತಿಂಗಳ ಕೊನೆ ವಾರದೊಳಗಾಗಿ ನಮಗ್ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ ಅಂತ ಸರ್ಕಾರಕ್ಕ ನಾನು ಬಹಳ ಉದ್ದ ಕೈ ಮಾಡಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕ ಮತ್ತು ನಾನು ಇವರಿಗೆ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಸದಾಶಿವ ಆಯೋಗ ತೀವ್ರಗತಿಯಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿ ಅಂತೇಳಿ ಮತ್ತೊಮ್ಮೆ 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 ನಾನು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗೆ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೇನೆ.